ಓಂ ಸಾಯಿರಾಮ್. ಎಲ್ಲ ನಮ್ಮ ಸಾಯಿ ಕುಟುಂಬಕ್ಕೆ ಹೃದಯಪೂರ್ವಕ ನಮಸ್ಕಾರ. ಮಗು, ಈ ವಿಡಿಯೋ ನಿನ್ನ ಕಣ್ಣಿಗೆ ಬಿದ್ದಿದೆ ಅಂದರೆ ಅದು ಆಕಸ್ಮಿಕ ಅಲ್ಲ. ನೀನು ಅನುಭವಿಸಿದ ದುಃಖ ಶಿಕ್ಷೆ ಅಲ್ಲ ಮಗು, ಅದು ನಿನ್ನ ಜೀವನ ಬದಲಾಗುವ ಮೊದಲು ಸಾಯಿಬಾಬಾ ಕೊಟ್ಟ ಸಂಕೇತ. ಈ ಕೆಲವು ನಿಮಿಷಗಳು ನಿನ್ನ ಮನಸ್ಸಿಗೆ ಶಾಂತಿ ಕೊಡಬಹುದು. ಶಾಂತವಾಗಿ ಕೇಳು ಮಗು. ಮಗು, ಸಾಯಿಬಾಬಾ ನಿನ್ನ ಜೀವನದ ಬಗ್ಗೆ ಇಂದು ನಿನ್ನ ಜೊತೆ ಮಾತನಾಡಬೇಕು ಅಂತಲೇ ನನ್ನನ್ನು ಇಲ್ಲಿ ಕಳಿಸಿದ್ದಾರೆ. ಈ ಮಾತುಗಳು ನಿನ್ನ ಮನಸ್ಸಿಗೆ ತಾಕಿದರೆ, ನಿನ್ನ ಹೃದಯ ಸ್ವಲ್ಪವಾದರೂ ಹಗುರವಾದರೆ, ಸಾಯಿಬಾಬಾ ಅವರ ಹೆಸರಿನಲ್ಲಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡು ಮಗು. ಇದು ನನಗಾಗಿ ಅಲ್ಲ, ನಿನ್ನ ಜೀವನದ ಬೆಳಕಿಗಾಗಿ. ಮಗು, ನಿನ್ನ ಜೀವನದಲ್ಲಿ ಇಷ್ಟು ದುಃಖ ಯಾಕೆ ಬಂದಿದೆ ಅಂತ ನೀನು ನಿನ್ನನ್ನೇ ಪ್ರಶ್ನೆ ಮಾಡಿಕೊಂಡ ದಿನಗಳು ಇವೆಯಲ್ಲವಾ? ನಾನು ಏನು ತಪ್ಪು ಮಾಡಿದೆ? ಎಲ್ಲರ ಜೀವನ ಚೆನ್ನಾಗಿದೆ, ನನ್ನದೇ ಯಾಕೆ ಹೀಗಿದೆ? ಸಾಯಿಬಾಬಾ ಇದ್ದರೂ ನನ್ನ ಜೀವನ ಯಾಕೆ ಇಷ್ಟು ಕಠಿಣ? ಈ ಪ್ರಶ್ನೆಗಳ ಉತ್ತರವೇ ಇಂದು ಸಾಯಿಬಾಬಾ ನಿನಗೆ ಹೇಳುತ್ತಾ ಇದ್ದಾರೆ. ಒಂದು ದಿನ ಒಬ್ಬ ಮಗು ಶಿರ್ಡಿಯಲ್ಲಿ ಸಾಯಿಬಾಬಾ ಅವರ ಮುಂದೆ ಅಳುತ್ತಾ ಇದ್ದ. ಅವನು ಕೇಳಿದ ಪ್ರಶ್ನೆ ಒಂದೇ, ಬಾಬಾ, ಈ ದುಃಖ ನನ್ನ ಶಿಕ್ಷೆನಾ? ಸಾಯಿಬಾಬಾ ನಗುತ್ತಾ ಹೇಳಿದರು, ಇಲ್ಲ ಮಗು, ನಿನ್ನ ದುಃಖ ಶಿಕ್ಷೆಯಲ್ಲ, ಅದು ನಿನ್ನ ಸುಂದರ ಜೀವನದ ಸಂಕೇತ. ಆ ಮಗು ಅಚ್ಚರಿಯಾದ, ದುಃಖ ಹೇಗೆ ಸುಂದರ ಜೀವನದ ಸಂಕೇತ ಆಗುತ್ತದೆ ಅಂತ. ಸಾಯಿಬಾಬಾ ಹೇಳಿದರು, ಮಗು, ಹೂ ಅರಳೋದು ಮೊದಲು ಮೊಳಕೆಯು ಮಣ್ಣಿಲ ಮಣ್ಣಲ್ಲಿ ಒತ್ತಡ ಸಹಿಸಬೇಕು. ಚಿನ್ನ ಹೊಳೆಯೋದು ಮೊದಲು ಅಗ್ನಿಯಲ್ಲಿ ಸುಡುವುದು ಅನಿವಾರ್ಯ. ಮಗು, ನೀನು ಅನುಭವಿಸಿದ ನೋವು, ನಿನ್ನ ಕಣ್ಣೀರು, ನಿನ್ನ ಒಂಟಿತನ, ಇವು ಯಾವುದು ವ್ಯರ್ಥ ಅಲ್ಲ. ಇವು ನಿನ್ನ ಮುಂದಿನ ಜೀವನದ ಅಡಿಪಾಯ. ಸಾಯಿಬಾಬಾ ಹೇಳುತ್ತಾರೆ, ನಾನು ಯಾರನ್ನು ಮುರಿಯೋದಕ್ಕೆ ದುಃಖ ಕೊಡೋದಿಲ್ಲ. ನಾನು ಯಾರ ಯಾರನ್ನಾದರೂ ಕಟ್ಟೋದಕ್ಕೆ ಮೊದಲು ಕಷ್ಟ ಕೊಡುತ್ತೀನಿ. ನಿನ್ನ ಹೃದಯಕ್ಕೆ ನೇರವಾಗಿ ತಾಕುವ ಮಾತು ಮಗು. ನೀನು ನಿನ್ನನ್ನೇ ಕಡಿಮೆ ಎಂದುಕೊಂಡ ಕ್ಷಣಗಳಲ್ಲಿ ಸಾಯಿಬಾಬಾ ನಿನ್ನ ಬಗ್ಗೆ ಹೆಮ್ಮೆಯಿಂದ ಮಾತನಾಡುತ್ತಾ ಇದ್ದಾರೆ. ಈ ಮಗು ಇಷ್ಟು ನೋವನ್ನು ಸಹಿಸಿಕೊಂಡು ಇನ್ನೂ ನನ್ನನ್ನೇ ನಂಬುತ್ತಾ ಇದೆ ಅಂದರೆ ಇದಕ್ಕಿಂತ ದೊಡ್ಡ ಶಕ್ತಿ ಬೇರೆ ಏನಿದೆ? ನೀನು ಸೋತಿಲ್ಲ ಮಗು, ನೀನು ತಯಾರಾಗುತ್ತಾ ಇದ್ದೀಯಾ.
ಈ ಬೆಳಗ್ಗೆ ಈ ಬೆಳಗ್ಗೆ ನಿನ್ನ ಕಣ್ಣೀರು ಬಿಸಿಲಾಗಲ್ಲ. ಈ ಬೆಳಗ್ಗೆ ನಿನ್ನ ಭಾರ ಹಗುರವಾಗುತ್ತೆ. ಈ ಬೆಳಗ್ಗೆ ಸಾಯಿಬಾಬಾ ನಿನ್ನ ಕೈ ಹಿಡಿದು ಹೇಳುತ್ತಾ ಇದ್ದಾರೆ, ಇನ್ನು ಮುಂದೆ ನೀನು ಒಂಟಿಯಲ್ಲ, ನಿನ್ನ ಹೋರಾಟ ಮುಗಿಯುವ ಹಂತಕ್ಕೆ ಬಂದಿದೆ. ಎಲ್ಲರ ಜೀವನದಲ್ಲೂ ಒಂದು ಹಂತ ಬರುತ್ತೆ ಮಗು. ಅಲ್ಲಿ ಯಾರೂ ಅರ್ಥ ಮಾಡಿಕೊಳ್ಳಲ್ಲ, ಯಾರ ಜೊತೆ ನಿಲ್ಲಲ್ಲ. ಆ ಹಂತದಲ್ಲೇ ಸಾಯಿಬಾಬಾ ಹತ್ತಿರ ಬರುತ್ತಾರೆ. ನೀನು ಇಂದು ಈ ವಿಡಿಯೋ ನೋಡುತ್ತಿದ್ದೀಯಾ ಅಂದರೆ ಅದು ನಿನ್ನ ಜೀವನದ ಟರ್ನಿಂಗ್ ಪಾಯಿಂಟ್. ಹೃದಯ ತುಂಬಿಸುವ ಮಾತು ಮಗು. ಇಂದು ನಿದ್ರೆ ಮಾಡುವಾಗ ಒಂದು ಮಾತು ನೆನಪಿಟ್ಟುಕೋ, ಸಾಯಿಬಾಬಾ ನನ್ನನ್ನು ಬಿಡೋದಿಲ್ಲ. ನಾಳೆ ಬೆಳಗ್ಗೆ ಹೊಸ ಆಶೆಯ ಜೊತೆ ಎದ್ದೇಳುತ್ತೀಯ. ಸಾಯಿಬಾಬಾ ಇದ್ದಾರೆ ಅಂದರೆ ಭಯ ಬೇಡ ಮಗು, ಎಲ್ಲವೂ ಚೆನ್ನಾಗೇ ಆಗುತ್ತೆ, ಎಲ್ಲವೂ ಸರಿಯಾಗುತ್ತೆ. ಶಿರ್ಡಿಯ ಸಾಯಿ ನಿನ್ನ ಜೊತೆಯಲ್ಲಿದ್ದಾರೆ. ಮಗು, ನೀನು ಯೋಚನೆ ಮಾಡುತ್ತಾ ಇರುತ್ತೀಯಲ್ಲವಾ, ನೀನು ಮೌನವಾಗಿ ಅಳುತ್ತಾ ಇದ್ದಾಗ ಯಾರಿಗೂ ಕಾಣಲಿಲ್ಲ. ಆದರೆ ಸಾಯಿಬಾಬಾ ಯಾಕೆ ಇಷ್ಟು ದಿನ ಮೌನವಾಗಿದ್ದರು? ಸಾಯಿಬಾಬಾ ನಿನ್ನ ಕಣ್ಣೊಳಗೆ ನೋಡಿ ಇಂದು ಹೀಗೆ ಹೇಳುತ್ತಾರೆ, ಮಗು, ನೀನು ಅಳುತ್ತಾ ಇದ್ದಾಗ ನಾನು ದೂರ ಇರಲಿಲ್ಲ. ನೀನು ಕುಸಿಯಬಾರದು ಅಂತ ನಿನ್ನೊಳಗೆ ಶಕ್ತಿ ತುಂಬ ಇದೆ. ದುಃಖದ ನಿಜವಾದ ಕಾರಣ ಮಗು, ಕೆಲವರು ಸುಲಭವಾಗಿ ಬದುಕುತ್ತಾರೆ, ಕೆಲವರು ಕಷ್ಟದ ಮೂಲಕ ಸಾಗುತ್ತಾರೆ. ಅದರ ಕಾರಣ ಏನು ಗೊತ್ತಾ? ಸುಲಭ ಜೀವನ ಬಲಹೀನ ಹೃದಯ ಕೊಡುತ್ತೆ, ಕಷ್ಟ ಜೀವನ ಅಜೇಯ ಆತ್ಮ ಕೊಡುತ್ತೆ. ಸಾಯಿಬಾಬಾ ಹೇಳುತ್ತಾರೆ, ನಾನು ನಿನ್ನನ್ನು ಸಾಮಾನ್ಯವಾಗಿ ಬಿಡಲಿಲ್ಲ ಮಗು, ನಿನ್ನನ್ನು ವಿಶೇಷವಾಗಿಸಲು ಕಷ್ಟ ಕೊಟ್ಟೆ. ನೀನು ಕೇಳಿದ ಪ್ರಶ್ನೆಗೆ ಉತ್ತರ. ನೀನು ಕೇಳುತ್ತಿದ್ದೀಯಲ್ಲ, ಬಾಬಾ ಇಷ್ಟೆಲ್ಲ ಸಹಿಸಿಕೊಂಡರೂ ನನಗೆ ಏನು ಸಿಕ್ಕಿಲ್ಲ? ಸಾಯಿಬಾಬಾ ನಗುತ್ತಾ ಹೇಳುತ್ತಾರೆ, ಮಗು, ನಿನಗೆ ಸಿಕ್ಕಿರುವುದು ಕಾಣುವ ವಸ್ತು ಅಲ್ಲ, ನಿನ್ನೊಳಗೆ ಕಟ್ಟಿದ ಶಕ್ತಿ. ಇಂದು ನೀನು ಒಬ್ಬರನ್ನು ನೋಡಿ ಅಸೂಯೆ ಪಡಲ್ಲ. ಯಾರು ನೋವು ಕಂಡರೂ ನಿನ್ನ ಹೃದಯ ಕರಗುತ್ತದೆ. ಅದು ನಾನು ನಿನಗೆ ಕೊಟ್ಟ ವರ. ನಿನ್ನ ಜೀವನ ಬದಲಾವಣೆಯ ಕ್ಷಣ ಮಗು. ಈ ಕ್ಷಣದಿಂದ ನಿನ್ನ ಜೀವನ ನಿಧಾನವಾಗಿ ಆದರೆ ಖಚಿತವಾಗಿ ಬದಲಾಗುತ್ತೆ. ನೀನು ಗಮನಿಸೋದಿಲ್ಲ, ಆದರೆ ನಿನ್ನ ನಗು ಮರಳಿ ಮತ್ತೆ ಬರುತ್ತೆ. ನಿನ್ನ ಮನಸ್ಸು ಹಗುರ ಆಗುತ್ತೆ. ನಿನ್ನ ದಾರಿಗಳು ತೆರೆದಂತೆ ಕಾಣುತ್ತವೆ. ಇವು ಯಾವುದು ಅದೃಷ್ಟ ಅಲ್ಲ, ಇವು ಸಾಯಿಬಾಬಾ ಕಾರ್ಯ.
ನಿನ್ನ ಭಯಗಳ ಬಗ್ಗೆ ಸಾಯಿಬಾಬಾ ಹೇಳಿದ ಮಾತು ಮಗು, ನೀನು ಭಯಪಡುವ ಪ್ರತಿಯೊಂದು ವಿಷಯವೂ ನಿನ್ನನ್ನು ಮುರಿಯೋದಿಲ್ಲ. ಸಾಯಿಬಾಬಾ ಹೇಳುತ್ತಾರೆ, ನಿನ್ನ ಮುಂದೆ ಬಂದ ಭಯ ನಿನ್ನ ಹಿಂದಕ್ಕೆ ಓಡುವ ದಿನ ದೂರವಿಲ್ಲ. ನಿನ್ನ ಧೈರ್ಯ ಇನ್ನೂ ಹುಟ್ತಾ ಇದೆ ಮಗು. ತಾಯಿ ಹೃದಯದಂತೆ ಸಾಯಿಬಾಬಾ ಮಗು. ತಾಯಿ ಮಗು ಬಿದ್ದಾಗ ತಕ್ಷಣ ಎತ್ತಿಕೊಳ್ಳಲ್ಲ, ಮೊದಲು ನಡೆಯೋದು ಕಲಿಸೋಕೆ ಸ್ವಲ್ಪ ದೂರ ನಿಲ್ಲುತ್ತಾಳೆ. ಸಾಯಿಬಾಬಾ ಕೂಡ ಹಾಗೆ. ನೀನು ಬಿದ್ದರೂ ನಿನ್ನ ನೆಲಕ್ಕೆ ಬಡಿಯೋಕೆ ಬಿಡಲಿಲ್ಲ. ಈ ಬೆಳಗ್ಗೆ ನಿನ್ನ ಮನಸ್ಸಿಗೆ ಒಂದು ಶಾಂತಿ ಬರಲಿ. ಈ ಬೆಳಗ್ಗೆ ನಿನ್ನ ಮನೆಗೆ ಒಂದು ಸೌಖ್ಯ ಪ್ರವೇಶಿಸಲಿ. ಈ ಬೆಳಗ್ಗೆ ನಿನ್ನ ಜೀವನದ ಒಂದು ಸಮಸ್ಯೆಗೆ ಅದೃಶ್ಯ ಪರಿಹಾರ ಶುರುವಾಗಲಿ. ಸಾಯಿಬಾಬಾ ಆಶೀರ್ವಾದ ಮಗು. ನಿನ್ನ ಜೀವನದಲ್ಲಿ ಇನ್ನು ಮುಂದೆ ಯಾವ ದುಃಖ ಬಂದರೂ ಒಂದು ಮಾತು ನೆನಪಿಟ್ಟಿಕೋ, ಇದು ಅಂತ್ಯ ಅಲ್ಲ, ಇದು ಬದಲಾವಣೆಯ ಆರಂಭ. ನಿನ್ನ ಕಣ್ಣೀರು ಇನ್ನು ಸಾಕು ಮಗು. ನಿನ್ನ ಸಮಯ ಬರ್ತಾ ಇದೆ, ನಿನ್ನ ಬೆಳಕು ಹತ್ತಿರ ಇದೆ. ಸಾಯಿಬಾಬಾ ನಿನ್ನ ಜೊತೆ ಇಂದು ನಾಳೆಯೂ ಸದಾ ಇರುತ್ತಾರೆ ಮಗು. ನಿನ್ನ ಜೀವನದಲ್ಲಿ ಸಾಯಿಬಾಬಾ ಮೌನವಾಗಿದ್ದಾರೆ ಅನ್ನಿಸುತ್ತಿದೆಯಲ್ಲವಾ? ಅದು ಮೌನ ಅಲ್ಲ ಮಗು, ಅದು ನಿನ್ನ ವಿಧಿಯನ್ನು ಬದಲಿಸುವ ಕೆಲಸ. ಸಾಯಿಬಾಬಾ ಹೇಳುತ್ತಾರೆ, ಮಗು, ನಾನು ಮಾತನಾಡಿದರೆ ನಿನ್ನ ಭಯ ದೂರವಾಗುತ್ತಿತ್ತು, ಆದರೆ ಮೌನವಾಗಿದ್ದಕ್ಕೆ ನಿನ್ನ ನಂಬಿಕೆ ಬಲವಾಯಿತು. ನೀನು ಇಂದು ಒಬ್ಬರ ಮಾತಿಗೆ ತಕ್ಷಣ ಕುಸಿಯೋದಿಲ್ಲ, ಒಬ್ಬರ ನಿರಾಕರಣೆಗೆ ಮುರಿಯೋದಿಲ್ಲ. ಅದು ನಾನು ನಿನ್ನೊಳಗೆ ಕಟ್ಟಿದ ಸ್ಥೈರ್ಯ, ನಿನ್ನ ಬಂಧನಗಳು ಕಡಿದು ಹೋಗುತ್ತಿರುವ ಕ್ಷಣ ಮಗು. ನಿನ್ನನ್ನು ಕಟ್ಟಿ ಹಾಕಿದುದು ಜನರ ಮಾತು, ಅಪಮಾನ, ಅಪೇಕ್ಷೆ. ಈಗ ಅವೆಲ್ಲವೂ ನಿಧಾನವಾಗಿ ಮುರಿಯುತ್ತಿವೆ. ನಿನಗೆ ಗೊತ್ತಾಗದ ರೀತಿಯಲ್ಲಿ ಸಾಯಿಬಾಬಾ ನಿನ್ನನ್ನು ಹಗುರ ಮಾಡುತ್ತಾ ಇದ್ದಾರೆ. ಒಂದು ನಿಜ ಘಟನೆ. ಒಬ್ಬ ಮಗು ದಿನಾಲೂ ದೇವಸ್ಥಾನಕ್ಕೆ ಹೋಗಿ ಸಾಯಿಬಾಬಾ ಅವರ ಮುಂದೆ ಏನು ಕೇಳದೆ ಕುಳಿತಿರುತ್ತಿದ್ದ. ಒಂದು ದಿನ ಕೇಳಿತು, ಬಾಬಾ, ನಾನು ಏನು ಕೇಳಲೇ ಇಲ್ಲ, ನೀನು ಏನು ಕೊಡಲೇ ಇಲ್ಲವಾ? ಸಾಯಿಬಾಬಾ ನಗುತ್ತಾ ಹೇಳಿದರು, ನೀನು ಕೇಳದೆ ಕುಳಿತಿದ್ದೆ ನಿನ್ನ ದೊಡ್ಡ ಪ್ರಾರ್ಥನೆ ಮಗು. ಅಂದು ಆ ಮಗುವಿನ ಜೀವನ ಅಲ್ಲೇ ತಿರುಗಿತು. ನಿನ್ನ ಜೀವನದ ಟರ್ನಿಂಗ್ ಪಾಯಿಂಟ್ ಮಗು. ಈ ವಿಡಿಯೋ ಮುಗಿಯುವಾಗ ಒಂದು ಬದಲಾವಣೆ ನಿನ್ನೊಳಗೆ ಶುರುವಾಗುತ್ತದೆ. ನಿನ್ನೊಳಗಿನ ಭಾರ ಕಡಿಮೆಯಾಗುತ್ತದೆ. ನಿನ್ನ ಉಸಿರು ಸ್ವಲ್ಪ ಹಗುರವಾಗುತ್ತದೆ. ನಿನ್ನ ಮನಸ್ಸಿಗೆ ಒಂದು ನಂಬಿಕೆ ಬರುತ್ತದೆ. ಇದು ಮನೋವಿಜ್ಞಾನ ಅಲ್ಲ, ಇದು ಸಾಯಿಬಾಬಾ ಅನುಗ್ರಹ. ಇಂದು ಸಾಯಿಬಾಬಾ ನಿನ್ನಿಂದ ಕೇಳುವುದು ಮಗು, ಇಂದು ಸಾಯಿಬಾಬಾ ನಿನ್ನಿಂದ ಒಂದೇ ಒಂದು ಬೇಡಿಕೆ ಇಡುತ್ತಾರೆ, ನನ್ನ ಮೇಲೆ ನಿನ್ನ ಭಾರ ಇಟ್ಟು ಬಿಡು. ನೀನು ಎಲ್ಲವನ್ನೂ ನಿನ್ನ ತಲೆ ಮೇಲೆ ಹೊತ್ತಿಕೊಳ್ಳಬೇಡ.
ನಿನ್ನ ನೋವು ನನ್ನದಾಗಲಿ ಅಂತ ಹೇಳ್ತಾರೆ. ಈ ಬೆಳಗ್ಗೆ ನಿನ್ನ ಮನಸ್ಸಿಗೆ ಶಾಂತಿ ಬರಲಿ. ಈ ಬೆಳಗ್ಗೆ ನಿನ್ನ ದಾರಿಗೆ ಬೆಳಕು ಬೀಳಲಿ. ಈ ಬೆಳಗ್ಗೆ ನೀನು ಭಯಪಟ್ಟ ವಿಷಯ ನಿನ್ನೆ ನಿನ್ನ ಮುಂದೆ ಬಗ್ಗಲಿ. ಸಾಯಿಬಾಬಾ ಆಶೀರ್ವಾದ ಮಗು. ನೀನು ಇಷ್ಟು ದಿನ ನಿನ್ನನ್ನು ಮರೆತು ಬದುಕಿದ್ದೀಯಾ, ಇನ್ನು ಮುಂದೆ ನಿನ್ನನ್ನೇ ಕಾಪಾಡಿಕೊಳ್ಳು. ಸಾಯಿಬಾಬಾ ನಿನ್ನ ಜೊತೆ ಇದ್ದಾರೆ ಅಂದರೆ ನೀನು ಒಂಟಿಯಲ್ಲ. ಈ ದುಃಖ ಅಂತ್ಯವಲ್ಲ, ಇದು ನಿನ್ನ ಉದಯದ ಮುನ್ನೋಟ. ನಗು ಮಗು, ನಿನ್ನ ಸಮಯ ಬಂದೇ ಬರುತ್ತದೆ. ಶಿರ್ಡಿಯ ಸಾಯಿ ನಿನ್ನ ಕೈ ಹಿಡಿದಿದ್ದಾರೆ. ನಿನ್ನ ಒಳಗಿನ ಒಂಟಿತನಕ್ಕೆ ಸಾಯಿಬಾಬಾ ಉತ್ತರ ಮಗು. ನೀನು ಜನರ ಮಧ್ಯೆ ಇದ್ದರೂ ಒಂಟಿ ಅನಿಸಿಕೊಳ್ಳುವ ಕ್ಷಣಗಳು ಇವೆಯಲ್ಲವಾ? ಅಂದು ಸಾಯಿಬಾಬಾ ಹೀಗೆ ಹೇಳುತ್ತಾರೆ, ಮಗು, ನೀನು ಒಂಟಿ ಅನ್ನಿಸಿಕೊಳ್ಳುತ್ತಿದ್ದೀಯಾ ಅಂದರೆ ನಾನು ನಿನ್ನ ಹತ್ತಿರ ಬರ್ತಾ ಇದ್ದೀನಿ ಅನ್ನೋ ಅರ್ಥ. ಯಾಕಂದರೆ ಜನರ ಶಬ್ದ ಕಡಿಮೆಯಾದಾಗಲೇ ದೇವರ ಧ್ವನಿ ಕೇಳಿಸುತ್ತೆ. ನೀನು ಮೌನವಾಗಿ ಸಹಿಸಿಕೊಂಡ ಕ್ಷಣಗಳು ಮಗು. ನೀನು ಎಷ್ಟೋ ಬಾರಿ ನಿನ್ನ ನೋವನ್ನೇ ನುಂಗಿಕೊಂಡಿದ್ದೀಯಾ, ಯಾರಿಗೂ ತೋರಿಸದೆ, ಯಾರಿಗೂ ಹೇಳದೆ. ಸಾಯಿಬಾಬಾ ಹೇಳುತ್ತಾರೆ, ನೀನು ಹೇಳಿದ ಪ್ರತಿಯೊಂದು ನೋವನ್ನು ನಾನು ಕೇಳಿದ್ದೇನೆ. ನೀನು ಮೌನವಾಗಿದ್ದೀಯಾ ಅಂದರೆ ನೀನು ದುರ್ಬಲನಲ್ಲ, ನೀನು ಸಹನಶೀಲ. ನಿನ್ನ ಹೃದಯ ಯಾಕೆ ಇಷ್ಟು ಬಲವಾಗುತ್ತಿದೆ ಮಗು? ಒಂದು ದಿನ ನೀನು ಗಮನಿಸುತ್ತೀಯಾ, ಈಗ ಯಾವ ಮಾತು ನಿನ್ನನ್ನು ಬೇಗ ನೋಯಿಸುವುದಿಲ್ಲ, ಈಗ ಯಾವ ಸಮಸ್ಯೆ ನಿನ್ನನ್ನು ತಕ್ಷಣ ಕುಸಿಯುವುದಿಲ್ಲ. ಇದೇ ಇದಕ್ಕೆ ಕಾರಣ ಸಾಯಿಬಾಬಾ ನಿನ್ನನ್ನು ಒಳಗಿನಿಂದ ಬಲಿಷ್ಠನಾಗಿ ಮಾಡುತ್ತಿದ್ದಾರೆ. ನಿನ್ನ ಕಣ್ಣೀರಿಗೆ ಅರ್ಥ ಮಗು. ನೀನು ಅಳುತ್ತಾ ಇದ್ದಾಗ ಅದು ಸೋಲು ಅಲ್ಲ, ಅದು ನಿನ್ನ ಆತ್ಮ ಭಾರ ಇಳಿಸಿಕೊಳ್ಳುವ ಕ್ಷಣ. ಸಾಯಿಬಾಬಾ ಹೇಳುತ್ತಾರೆ, ನೀನು ಅಳುತ್ತಿದ್ದ ಪ್ರತಿಯೊಂದು ಕಣ್ಣೀರು ನಿನ್ನ ದಾರಿಗೆ ಬೆಳಕು ಆಗುತ್ತದೆ. ನಿನ್ನ ಜೀವನದಲ್ಲಿ ನಿಧಾನವಾದ ಬದಲಾವಣೆ ಮಗು. ನಿನ್ನ ಜೀವನ ಒಮ್ಮೆಲೆ ಬದಲಾಗುವುದಿಲ್ಲ, ಆದರೆ ನಿನ್ನ ಆಲೋಚನೆ ಬದಲಾಗುತ್ತದೆ, ನಿನ್ನ ಪ್ರತಿಕ್ರಿಯೆ ಬದಲಾಗುತ್ತದೆ, ನಿನ್ನ ಮೌಲ್ಯ ಹೆಚ್ಚಾಗುತ್ತದೆ. ಇದು ಇದೇ ನಿಜವಾದ ಅದ್ಭುತ. ಈ ಬೆಳಗ್ಗೆ ನಿನ್ನ ಮನಸ್ಸು ಶಾಂತವಾಗಲಿ. ಈ ಬೆಳಗ್ಗೆ ನಿನ್ನ ಭಾರ ಕಡಿಮೆಯಾಗಲಿ. ಈ ಬೆಳಗ್ಗೆ ನಿನ್ನೊಳಗೆ ಒಂದು ನಂಬಿಕೆ ಹುಟ್ಟಲಿ, ನಾನು ಒಂಟಿಯಲ್ಲ, ಸಾಯಿಬಾಬಾ ನಿನ್ನ ಕೈ ಹಿಡಿದ ಕ್ಷಣ ಮಗು. ನೀನು ಬಿದ್ದಾಗ ನಿನ್ನ ಕೈ ಹಿಡಿದು ಎತ್ತಿದವರು ಜನರಲ್ಲ, ಅದು ನಾನು. ನೀನು ಮತ್ತೆ ನಿಂತಿದ್ದೀಯಾ ಅಂದರೆ ಅದು ನಿನ್ನ ಶಕ್ತಿಯಲ್ಲ, ನನ್ನ ಕೃಪೆ. ಇನ್ನೂ ಮುಗಿದಿಲ್ಲ ಒಂದು ಸತ್ಯ ಮಗು. ನಿನ್ನ ಕತೆ ಅಷ್ಟೇ ಅಲ್ಲ, ನಿನ್ನ ಜೀವನದ ಅತ್ಯುತ್ತಮ ಅಧ್ಯಾಯ ಇನ್ನೂ ಬರಬೇಕಿದೆ. ಸಾಯಿಬಾಬಾ ನಿನ್ನನ್ನು ಅಲ್ಲಿಗೆ ಕರೆದುಕೊಂಡು ಹೋಗುತ್ತಾ ಇದ್ದಾರೆ. ಭಯಬೇಡ ಮಗು, ನಂಬಿಕೆ ಸಾಕು. ಶಿರ್ಡಿಯ ಸಾಯಿ ನಿನ್ನ ಜೊತೆ ಇದ್ದಾರೆ ಸದಾ. ಸಾಯಿಬಾಬಾ ನಿನ್ನ ಆತ್ಮದ ಜೊತೆ ಮಾತನಾಡುವ ಕ್ಷಣ ಮಗು.
ಈಗ ನೀನು ಇಲ್ಲಿ ಕುಳಿತಿದ್ದೀಯಾ ಅಂದರೆ ಮನಸ್ಸಿನಲ್ಲಿ ಸಾವಿರ ಪ್ರಶ್ನೆಗಳು ಇರಬಹುದು. ಆದರೆ ಸಾಯಿಬಾಬಾ ಕೇಳೋದು ಒಂದೇ, ಇಷ್ಟು ದಿನ ಹೊತ್ತುಕೊಂಡ ಭಾರ ಇಳಿಸೋಕೆ ಸಿದ್ಧನೇ? ನೀನು ಮಾತನಾಡದೇ ಇದ್ದರೂ ನಿನ್ನ ಉಸಿರಿನಲ್ಲೇ ಉತ್ತರ ಇದೆ. ನಿನ್ನ ನಿದ್ರೆಯಿಲ್ಲದ ರಾತ್ರಿಗಳು ಮಗು, ನೀನು ನಿದ್ರೆ ಬಾರದ ಎಷ್ಟೋ ರಾತ್ರಿ ಕಂಡಿದ್ದೀಯಾ. ಕಣ್ಣೆದುರು ಎಲ್ಲವೂ ಇರುವಾಗಲೂ ಮನಸ್ಸು ಖಾಲಿ ಅನ್ನಿಸುವ ಕ್ಷಣಗಳು. ಸಾಯಿಬಾಬಾ ಹೇಳುತ್ತಾರೆ, ನೀನು ನಿದ್ರೆ ಮಾಡದೇ ಇದ್ದ ಆ ರಾತ್ರಿಗಳಲ್ಲೇ ನಾನು ನಿನ್ನ ಮುಂದಿನ ದಿನಗಳನ್ನು ಜೋಡಿಸುತ್ತಿದ್ದೆ. ನಿನ್ನ ಕಣ್ಣೀರಿನ ಬೆಲೆ ನಿನಗೆ ಇವತ್ತು ಅರ್ಥ ಆಗಲ್ಲ, ಆದರೆ ನಾಳೆ ನೀನು ಹಿಂದೆ ತಿರುಗಿ ನೋಡಿದಾಗ ಅರ್ಥವಾಗುತ್ತದೆ. ನಿನ್ನ ನಂಬಿಕೆ ಪರೀಕ್ಷೆ ಮಗು. ನೀನು ಕೇಳಿದ್ದೀಯಲ್ಲ, ಬಾಬಾ ನನ್ನ ಪ್ರಾರ್ಥನೆ ಯಾಕೆ ತಡವಾಗುತ್ತಿದೆ? ಸಾಯಿಬಾಬಾ ಮೃದುವಾಗಿ ಹೇಳುತ್ತಾರೆ, ತಡವಾಗುತ್ತಿಲ್ಲ ಮಗು, ನೀನು ಮುರಿಯಬಾರದು ಅಂತ ನಾನು ಸರಿಯಾದ ಸಮಯ ಕಾಯುತ್ತಿದ್ದೇನೆ. ತಪ್ಪು ಸಮಯದಲ್ಲಿ ಬಂದ ಉತ್ತರ ಅದೇ ಆಶೀರ್ವಾದವಲ್ಲ, ನಿನ್ನ ಆತ್ಮದ ಬಲ ಮಗು. ನೀನು ಗಮನಿಸಿದ್ದೀಯಾ, ಈಗ ನೀನು ಬೇಗ ಕೋಪಗೊಳ್ಳುವುದಿಲ್ಲ, ಬೇಗ ಅಳುವುದಿಲ್ಲ. ಇದಕ್ಕೆ ಕಾರಣ ನಿನ್ನ ಆತ್ಮ ಬೆಳೆದಿದೆ. ಸಾಯಿಬಾಬಾ ಹೇಳುತ್ತಾರೆ, ನಾನು ನಿನ್ನನ್ನು ಸಂತೋಷವಾಗಿಸೋದಕ್ಕೆ ಅಲ್ಲ, ನಿನ್ನನ್ನು ಶಕ್ತಿಯುತವಾಗಿಸೋದಕ್ಕೆ ಬಂದಿದ್ದೇನೆ. ನಿಧಾನವಾಗಿ ತೆರೆಯುವ ದಾರಿ ಮಗು, ನಿನ್ನ ದಾರಿ. ಒಮ್ಮೆಲೆ ತೆರೆಯೋದಿಲ್ಲ, ಆದರೆ ಒಂದು ಅವಕಾಶ, ಒಂದು ಪರಿಚಯ, ಒಂದು ನಿರ್ಧಾರ, ಇವು ಒಂದೊಂದಾಗಿ ಬಂದು ನಿನ್ನ ಜೀವನದ ದಿಕ್ಕು ಬದಲಿಸುತ್ತದೆ. ಇದನ್ನು ಜನ ಅದೃಷ್ಟ ಅಂದುಕೊಳ್ಳುತ್ತಾರೆ. ನೀನು ತಿಳ್ಕೋ, ಇದೇ ಕೃಪೆ. ಈ ಕ್ಷಣ ನಿನ್ನ ಹೃದಯಕ್ಕೆ ಶಾಂತಿ ಇಳಿಯಲಿ. ಈ ಕ್ಷಣ ನಿನ್ನ ಭಯಗಳ ತೂಕ ಕಡಿಮೆಯಾಗಲಿ. ಈ ಕ್ಷಣ ನಿನ್ನ ಜೀವನದ ಒಂದು ಸಮಸ್ಯೆಗೆ ಅದೃಶ್ಯ ಪರಿಹಾರ ಆರಂಭವಾಗಲಿ. ಸಾಯಿಬಾಬಾ ಆಶೀರ್ವಾದ ಮಗು. ಈ ಇಷ್ಟು ದಿನ ನೀನು ಬದುಕಿದ್ದು ಇತರರಿಗಾಗಿ, ಇನ್ನು ಮುಂದೆ ಸ್ವಲ್ಪ ನಿನಗಾಗಿ ಬದುಕು. ಸಾಯಿಬಾಬಾ ನಿನ್ನ ಕೈ ಬಿಡಲ್ಲ. ನಿನ್ನ ಕತೆ ಇಷ್ಟೇ ಅಲ್ಲ, ಇದು ಶುರು ಮಾತ್ರ. ಮಗು, ಈಗ ಒಂದು ಕ್ಷಣ ನಿನ್ನ ಕಣ್ಣು ಮುಚ್ಚು. ನಿನ್ನೊಳಗೆ ಎಷ್ಟೋ ದಿನಗಳಿಂದ ಸಂಗ್ರಹವಾದ ನೋವು, ಭಯ, ಪ್ರಶ್ನೆಗಳು ಇವೆಲ್ಲವನ್ನು ಸಾಯಿಬಾಬಾ ಅವರ ಪಾದದ ಬಳಿ ಇಟ್ಟುಬಿಡು. ಅವರು ಮೌನವಾಗಿ ನಿನ್ನ ತಲೆಯ ಮೇಲೆ ಕೈಯಿಟ್ಟು ಹೀಗೆ ಹೇಳುತ್ತಾರೆ, ಮಗು, ಇಷ್ಟು ದಿನ ಸಾಕು, ಇನ್ನು ನೀನು ಹೋರಾಡಬೇಕಾಗಿಲ್ಲ. ನಿನ್ನ ದುಃಖದ ಅಂತ್ಯ ಮಗು. ನೀನು ಅಂದುಕೊಂಡಿದ್ದೆ ಈ ದುಃಖ ನನಗೆ ಶಾಶ್ವತ ಅಂತ. ಆದರೆ ಸಾಯಿಬಾಬಾ ಹೇಳುತ್ತಾರೆ, ಯಾವ ದುಃಖವೂ ಶಾಶ್ವತ ಅಲ್ಲ ಮಗು. ನಂಬಿಕೆ ಇರುವ ಮನಸ್ಸಿಗೆ ಅಂತ್ಯ ಅನ್ನೋದು ಇಲ್ಲ. ನಿನ್ನ ಜೀವನದಲ್ಲಿ ನಿನ್ನನ್ನು ಕಾಡಿದ ಪ್ರಶ್ನೆಗಳು ನಿಧಾನವಾಗಿ ಮೌನವಾಗುತ್ತವೆ. ನಿನ್ನ ಮನಸ್ಸು ಮೊದಲ ಬಾರಿಗೆ ಹಗುರವಾಗುತ್ತದೆ. ಹೊಸ ಆರಂಭದ ಘೋಷಣೆ ಮಗು. ಈ ದಿನದಿಂದ ನಿನ್ನ ಜೀವನದಲ್ಲಿ ಒಂದು ಹೊಸ ಅಧ್ಯಾಯ ಶುರು. ಭಯಕ್ಕಿಂತ ಧೈರ್ಯ ದೊಡ್ಡದು, ನೋವಿಗಿಂತ ನಂಬಿಕೆ ದೊಡ್ಡದು, ಒಂಟಿತನಕ್ಕಿಂತ ದೇವರ ಹತ್ತಿರ. ಸಾಯಿಬಾಬಾ ಹೇಳುತ್ತಾರೆ, ನಾನು ಇದ್ದ ಮೇಲೆ ನೀನು ಯಾಕೆ ಹೆದರಬೇಕು? ಈ ಕ್ಷಣ ನಿನ್ನ ಮನಸ್ಸಿಗೆ ಶಾಂತಿ ಬರಲಿ. ಈ ಕ್ಷಣ ನಿನ್ನ ಮನೆಯೊಳಗೆ ಸೌಖ್ಯ ಹರಿದು ಬರಲಿ. ಈ ಕ್ಷಣ ನೀನು ಅಳುತ್ತಿದ್ದ ಪ್ರತಿಯೊಂದು ಕಣ್ಣೀರಿಗೆ ಒಂದು ಉತ್ತರ ಹುಟ್ಟಲಿ. ಶಿರ್ಡಿ ಸಾಯಿಬಾಬಾ ಅವರ ಆಶೀರ್ವಾದ ಮಗು. ಈ ಮಾತುಗಳು ನಿನ್ನ ಮನಸ್ಸಿಗೆ ತಾಕಿದರೆ, ನಿನ್ನ ಕಣ್ಣು ಸ್ವಲ್ಪ ತೇವವಾದರೆ, ಸಾಯಿಬಾಬಾ ಅವರ ಹೆಸರಿನಲ್ಲಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡು. ಇದು ನನಗಾಗಿ ಅಲ್ಲ, ನಿನ್ನ ಜೀವನದ ಬೆಳಕಿಗಾಗಿ. ಮಗು, ನೀನು ಒಂಟಿಯಲ್ಲ. ಇಂದು, ನಾಳೆ, ಸದಾ ಶಿರ್ಡಿಯ ಸಾಯಿ ನಿನ್ನ ಜೊತೆ ಇದ್ದಾರೆ. ಭಯಪಡಬೇಡ ಮಗು. ನೀನು ಅನುಭವಿಸಿದ ದುಃಖ ಶಿಕ್ಷೆಯಲ್ಲ, ಅದು ನಿನ್ನ ಜೀವನ ಬದಲಾಗುವ ಮೊದಲು ಸಾಯಿಬಾಬಾ ಕೊಟ್ಟ ಸಂಕೇತ. ಈ ಬೆಳಗ್ಗೆ ನಿನ್ನ ಮನಸ್ಸಿಗೆ ಶಾಂತಿ ಬರಲಿ. ಶಿರ್ಡಿಯ ಸಾಯಿ ಇಂದು, ನಾಳೆ, ಸದಾ ನಿನ್ನ ಜೊತೆ ಇದ್ದಾರೆ. ಓಂ ಸಾಯಿರಾಮ್, ಸಾಯಿರಾಮ್. ಎಲ್ಲರಿಗೂ ಶುಭ ದಿನ, ಶುಭವಾಗಲಿ.